ಬ್ಯಾಕ್ವಾಟ್ ಹತ್ರ ಹೋಗ್ತಾ ಇದ್ದೇವೆ. ಬೆಳಿಗ್ಗೆ ಸುಮಾರು ಏಳು ಗಂಟೆ ಆಯಿತು. ಅಣ್ಣ, ಮೊಸಳೆ ಎಲ್ಲೆಲ್ಲ ಯಾಕೆ ಎಲ್ಲಿದೆ ಇಲ್ಲಿ ಮೊಸಳೆ?
ನಾವು ಇಲ್ಲಿ ಆ ಸ್ಪಾಟನ್ನ ಮೊಸಳೆ ನೋಡಿದ್ದೀರಾ? ಹೌದಲ್ವಾ?
ಹೌದಾ? ಮರಿಯೆಲ್ಲ ಇತ್ತಾ? ನೋಡಿ, ಆ ಗುಡ್ಡದ ಹತ್ರ ಮೊಸಳಿತ್ತ ಅಂತ ಹೇಳ್ತಾ ಇದ್ದಾರೆ.
ಇದು ಏನು ಹೊಸ್ದಲ್ಲ ಇದು.
ಹಾ.
ಸೇರಿ ಎಂಟು ಆಗಿದೆ.
ಈ ಜಾಗದಲ್ಲಿ?
ಹಾ, ಈ ಜಾಗದಲ್ಲಿಂದ ಇಲ್ಲಿಂದ ಅಲ್ಲಿ ತನಕನೂ ಆಗಿದೆ. ಬ್ಯಾಕಪ್ ನೋಡಕ್ ಎಷ್ಟು ಚಂದನೋ ಅಷ್ಟೇ ಅನಾಹುತನೂ ಇದೆ ಹಾ.
ಅನಾಹುತನ ಡೇಂಜರ್ ಇದೆ.
ನೀವು ಒಳ್ಳೆ ಟೈಮಿಗೆ ಬಂದು ಸಹಾಯ ಮಾಡಿದ್ದೀರಾ ನಮಗೆ ಅಂದ್ರೆ ಎರಡು ಮೂರು ದಿವಸ ಟೈಮ್ ತಗೊಳ್ತಿದ್ರು ಬೇರೆಯವರಾಗಿದ್ರೆ ನೀವು ಒಂದು ಗಂಟೆಲೇ ಬಂದು ತೆಗ್ದಿದ್ದೀರಾ.
ಜನತೆ ಆಶೀರ್ವಾದ ನಿಮ್ಮ- ಅಂದ್ರೆ ಕರ್ತವ್ಯ ಅಂತ ಹೇಳ್ತೀನಿ.